ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡರು, ಮಾಜಿ ಮುಖ್ಯಮಂತ್ರಿಗಳು, ನಮ್ಮೆಲ್ಲರಿಗೂ ಕೂಡ ಆದರಣೀಯರಾಗಿರುವಂಥ ಸನ್ಮಾನ್ಯ ಯಡಿಯೂರಪ್ಪನವರೇ, ವೇದಿಕೆಯಲ್ಲಿರುವಂಥ ಎಲ್ಲ ಗೌರವಾನ್ವಿತ ಶಾಸಕರೇ, ನನ್ನೆಲ್ಲ ಬಂಧುಗಳೇ, ಸ್ನೇಹಿತರೆ, ನಾನು ನಿಮ್ಮಲ್ಲಿ ವಿನಂತಿ ಮಾಡಲಿಕ್ಕೆ ಬಂದೆ. ಮುಂಬರುವ ಲೋಕಸಭಾ ಚುನಾವಣೆ ಒಂದು ಸಾಮಾನ್ಯ ಚುನಾವಣೆ ಅಂತ ಭಾವಿಸಬಾರ್ದು ಅಂತ ನನ್ನ ವಿನಂತಿ. ಮುಂಬರುವ ಲೋಕಸಭಾ ಚುನಾವಣೆ ಭಾರತ ದೇಶದ ಭವಿಷ್ಯವನ್ನು ಬರೆಯುವಂಥ ಚುನಾವಣೆ ಅಂತ ಹೇಳಿ ಭಾರತದ ರಾಜಕೀಯ ವಲಯದಲ್ಲಿ ಇವತ್ತು ಚರ್ಚೆ ಆಗ್ತಿದೆ. ಒಂದು ಸಮೃದ್ಧವಾದ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ, ಸ್ವಾಭಿಮಾನಿ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ, ಶಕ್ತಿಶಾಲಿ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ಈ ಭಾರತದ ಪರಿಪೂರ್ಣವಾದಂಥ ಜವಾಬ್ದಾರಿಯನ್ನು ಯಾರ ಕೈಗೆ ಕೊಡಬಹುದು ಅಂತ ಯೋಚನೆ ಮಾಡುವಂಥ ಮುಂದಿನ ಚುನಾವಣೆ. ಗಡಿ ಕಾಯುವಂಥ ಸೈನಿಕರಿಗೆ ಶಕ್ತಿ ಕೊಟ್ಟು ಭಾರತ ದೇಶದೊಳಗಿನ ನೂರ ನಲವತ್ತಾರು ಕೋಟಿ ಜನರಿಗೆ ನೆಮ್ಮದಿಯ ಬದುಕನ್ನು ಯಾರು ಕಟ್ಟಿಕೊಡಬಲ್ಲರು ಅಂತ ಹೇಳಿ ಅವರ ಕೈಗೆ ಅಧಿಕಾರ ಕೊಡುವಂಥ ಚುನಾವಣೆ. ಭಾರತದ ಆರ್ಥಿಕ ಶಕ್ತಿಯನ್ನು ಬದಲಾವಣೆ ಮಾಡಿ ಸಾಮಾನ್ಯ ಜನರಿಗೆ ಬದುಕನ್ನು ಕಟ್ಟಿಕೊಡಬಲ್ಲಂಥ ಶಕ್ತಿ ಇರುವಂಥ ವ್ಯಕ್ತಿಗಳಿಗೆ ಅಧಿಕಾರ ಹಸ್ತಾಂತರ ಮಾಡುವಂಥ ಚುನಾವಣೆ. ಜಗತ್ತನ್ನೇ ಕಾಡ್ತಾ ಇರುವಂಥ ಭಯೋತ್ಪಾದನೆಯನ್ನು ನಿಗ್ರಹಿಸಿ ಭಯೋತ್ಪಾದನೆಯನ್ನು ಮೆಟ್ಟಿ ನಿಂತು ಭಾರತವನ್ನು ಸಂರಕ್ಷಣೆ ಮಾಡಿ ಮಾಡಲಿಕ್ಕೆ ಯಾವ ವ್ಯಕ್ತಿಗೆ ಸಾಧ್ಯ ಇದೆ ಅಂತ ಹೇಳಿ ಅವ್ರ ಕೈಗೆ ಅಧಿಕಾರ ಕೊಡುವಂಥ ಚುನಾವಣೆ. ಆ ಕಾರಣಕ್ಕೆ ನಿಮ್ಮಲ್ಲಿ ವಿನಂತಿ ಇರುವುದು, ಈ ಚುನಾವಣೆಯನ್ನು ಸಾಮಾನ್ಯ ಚುನಾವಣೆ ಅಂತ ಭಾವಿಸಬಾರದು, ಭಾರತದ ಭವಿಷ್ಯವನ್ನು ಬರೆಯುವಂಥ ಚುನಾವಣೆ ಅಂತ ಯೋಚನೆ ಮಾಡಿ ನೀವು ಮತದಾನ ಮಾಡುವುದರೊಂದಿಗೆ ನಾವು ಈ ಮಲೆನಾಡಿಂದ ಬಂದಂಥ, ಕರಾವಳಿಯಿಂದ ಬಂದಂಥ ಎಲ್ಲ ತಮ್ಮಲ್ಲಿ ವಿನಂತಿ ಮಾಡುವುದೇನೆಂದರೆ, ಇನ್ನು ಇಪ್ಪತ್ತು ದಿವಸ ಇದೆ ಚುನಾವಣೆಗೆ. ನಾಳೆಯಿಂದ ನಿಮ್ಮ ಶಕ್ತಿ ಮೀರಿ ದಿವಸಕ್ಕೆ ಹತ್ತು ಫೋನ್ ಮಾಡಿ ನೀವು ಎರಡೂ ಜಿಲ್ಲೆಗಳಿಗೆ, ದಕ್ಷಿಣ ಕನ್ನಡ ಜಿಲ್ಲೆಗೆ, ಉತ್ತರ ಕನ್ನಡ ಬೈಂದೂರು ಸೇರಿದಂತೆ ಶಿವಮೊಗ್ಗ ಜಿಲ್ಲೆಗೆ, ನಮ್ಗೆ ಎಲ್ಲೆಲ್ಲಿ ಸಂಪರ್ಕ ಇದೆ ದಿವಸಕ್ಕೆ ಹತ್ತು ಫೋನ್ ಮಾಡಿ. ಈ ಸಾರಿ ಯಾವುದೇ ಕಾರಣಕ್ಕೋಸ್ಕರ ರಾಷ್ಟ್ರಕ್ಕೋಸ್ಕರ ಓಟ್ ಮತ ಕೊಡ್ತಾ ಇದ್ದೇವೆ, ಎಲ್ಲರೂ ಒಟ್ಟಾಗಿ ಒಂದಾಗಿ ರಾಷ್ಟ್ರಭಕ್ತ ನರೇಂದ್ರ ಮೋದಿಯನ್ನು ಮತ್ತೆ ಪ್ರಧಾನ ಮಾಡಲಿಕ್ಕೆ ಶ್ರಮವಹಿಸಿ ದುಡಿಯೋಣ ಅಂತೇಳಿ ದಿವಸಕ್ಕೆ ಹತ್ತು ಫೋನ್ ಮಾಡಿದ್ರೆ ನಿಮ್ಮ ಹತ್ತು ಫೋನಿಂದ ದಿವಸಕ್ಕೆ ಆರೆಂಟು ಓಟ್ಗಳು ಹೆಚ್ಚು ಬರ್ತದೆ ಭಾರತೀಯ ಜನತಾ ಪಕ್ಷಕ್ಕೆ ಅಂತ ಅನಿಸುತ್ತೆ ನನಗೆ. ಆ ಹಿನ್ನೆಲೆಯಲ್ಲಿ ವಿನಂತಿ ಮಾಡಲಿಕ್ಕೆ ಬಂದೆ. ಈ ಚುನಾವಣೆಯನ್ನ ಅತ್ಯಂತ ಗಂಭೀರವಾಗಿ ತೆಗೆದುಕೊಳ್ಬೇಕಾದಂಥ ಅವಶ್ಯಕತೆಗಳಿದೆ. ನರೇಂದ್ರ ಮೋದಿಯವರ ಅಧಿಕಾರದ ನಂತರ ಬದಲಾಯಿತು ಭಾರತ ಅಂತ ಹೇಳಿದೆವು, ಭಾರತ ಬದಲಾಯಿತು ಅಂತೇಳಿ. ಹೇಗೆ ಬದಲಾಯಿತು? ಒಂದು ಕಾಲದಲ್ಲಿ ನೀವೇನಾದರೂ ಯೋಚನೆ ಮಾಡಿದ್ರೆ ಭಾರತದ ಆರ್ಥಿಕ ಸ್ಥಿತಿ ಹದಗೆಟ್ಟು ನಮ್ಮ ದೇಶದ ಚಿನ್ನವನ್ನ, ಭಾರತದ ಚಿನ್ನವನ್ನ ವಿದೇಶಕ್ಕೆ ಅಡ ಇಟ್ಟಂತ ದೇಶ ನಮ್ಮದು. ಆವಾಗ ಯಾರು ಪ್ರಧಾನಿ ಆಗಿದ್ರು, ಯಾವ ಪಕ್ಷ ಅಧಿಕಾರದಲ್ಲಿತ್ತು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನಾನು ಹೋಗಿಲ್ಲ. ನನ್ನ ಭಾರತ, ನನ್ನ ಭಾರತ ಒಂದು ಕಾಲದಲ್ಲಿ ದೇಶದ ಆರ್ಥಿಕ ವ್ಯವಸ್ಥೆ ಕುಸಿದು ಬಿದ್ದಾಗ ವಿದೇಶಕ್ಕೆ ಚಿನ್ನ ಇಟ್ಟಿಟ್ಟಂತ ಅಡ ಇಟ್ಟಂತ ನನ್ನ ಭಾರತ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ ನಂತರ ಆಗಿರುವ ಬದಲಾವಣೆಯನ್ನು ಕೇಳಿದ್ರೆ ಇವತ್ತು ದಾಖಲೆಗಳನ್ನು ತೆಗೆದು ನೋಡಿ, ಒಂದು ಕಾಲದಲ್ಲಿ ಚಿನ್ನ ಇಟ್ಟ ಭಾರತ ನರೇಂದ್ರ ಮೋದಿ ಅವರ ಮೂಲಕ ಜಗತ್ತಿನ ಎಪ್ಪತ್ತು ರಾಷ್ಟ್ರಗಳಿಗೆ ಇವತ್ತು ಸಾಲ ಕೊಡುವಂತ ಭಾರತವಾಗಿ ಪರಿವರ್ತನೆ ಆಯಿತು. ಸಾಲ ಕೊಡುವಂತ ಭಾರತವಾಗಿ ಪರಿವರ್ತನೆ ಆಯಿತು. ಒಂದು ಕಾಲದಲ್ಲಿ ಪಾಕಿಸ್ತಾನದಲ್ಲಿ ಯುದ್ಧ ಗೆದ್ದದ್ದು ಏನೂ ಅಲ್ಲ, ಅದೊಂದು ಸಣ್ಣ ದೇಶ.
ಚೀನಾದಂಥ ಬಲಾಢ್ಯ ದೇಶದ ಜೊತೆಯಲ್ಲಿ ಬಡಿದಾಡಲಿಕ್ಕೆ ಸಾಧ್ಯ ಆಗದೆ ಇದ್ದೆ ಸಾಧ್ಯವಾಗದೆ ನಮ್ಮ ಸೈನಿಕರು ಸಂಕಷ್ಟ ಪಡ್ತಾ ಇದ್ರು. ಮೇಜರ್ ದಳವಾಯಿ ಒಂದು ಪುಸ್ತಕ ಬರೀತಾನೆ. ಸಾವಿರದ ಒಂಬೈನೂರ ಅರವತ್ತೆರಡರ ಆಸುಪಾಸಿನಲ್ಲಿ ಭಾರತಕ್ಕೆ ಮತ್ತು ಚೀನಾಕ್ಕೆ ಯುದ್ಧ ಆಯಿತು. ಆ ಸಂದರ್ಭದಲ್ಲಿ ಭಾರತೀಯ ಸೈನ್ಯದ ಮೇಜರ್ ಆಗಿದ್ದ ನನ್ನ ಕೈಯಲ್ಲಿ ಮದ್ದುಗುಂಡುಗಳಿರಲಿಲ್ಲ. ನನ್ನ ಕಾಲಿನ ಸಾಕ್ಸ್ ಹರಿದು ಹೋಗಿ ಹಿಮದ ಗಡ್ಡೆಯ ಮೇಲೆ ನಿಂತು ನನ್ನ ಬಾಯಲ್ಲಿ ರಕ್ತ ಬಂತು, ಪ್ರಜ್ಞೆ ತಪ್ಪಿ ಬಿದ್ದು ಬಿಟ್ಟೆ ಅಂತ ಹೇಳ್ತಾನೆ. ಅವನು ಬರಿತಾ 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 ಮತ್ತೆ ಮುಂದುವರಿಸಿ ಹೇಳ್ತಾನೆ, ನಾನು ಬರೆದಂಥ ಈ ಹಿಮಾಲಯನ್ ಬ್ಲಂಡರ್ ಪುಸ್ತಕ ಓದಿದ ನಂತರ, ನಾನು ಬರೆದಿರುವ ಈ ಹಿಮಾಲಯನ್ ಬ್ಲಂಡರ್ ಪುಸ್ತಕ ಓದಿದ ನಂತರ ಯಾರಿಗಾದರೂ ನೆಹರು ಕುಟುಂಬದ ಬಗ್ಗೆ ಗೌರವ ಇದ್ರೆ ಗೌರವ ಇದ್ರೆ ನಿಮ್ಮ ರಾಷ್ಟ್ರ ಪ್ರೇಮಕ್ಕೆ ನನ್ನ ಧಿಕ್ಕಾರ ಅಂತಾನೆ. ಅಷ್ಟೊಂದು ನೊಂದು ನುಡಿದಿದ್ದ ಆತ, ಅಷ್ಟೊಂದು ಸಂಕಟ ಪಟ್ಟಿದ್ದ. ಮದ್ದುಗುಂಡುಗಳಿಲ್ಲದೆ ನಮ್ಮ ದೇಶ ಪರದಾಡಿತ್ತು ಸೈನಿಕರು. ಆದರೆ ಬದಲಾದ ಭಾರತದಲ್ಲಿ ನರೇಂದ್ರ ಮೋದಿಯವರ ಭಾರತದ ಸ್ಥಿತಿಯನ್ನು ಒಂದ್ಸಾರಿ ಯೋಚನೆ ಮಾಡ್ತೀರಾ? ಅಮೆರಿಕದ ನಿವೃತ್ತ ರಕ್ಷಣಾ ತಜ್ಞ ಒಂದು ವರದಿಯನ್ನು ಕೊಡ್ತಾರೆ, ಚೀನಾ ಬಲಾಢ್ಯ ಆಗ್ತಾ ಇದೆ, ಆದರೆ ಬಲಾಢ್ಯ ಆಗ್ತಿರುವಂತಹ ಚೀನಾವನ್ನು ಎದುರಿಸುವಂತಹ ಶಕ್ತಿ ಅಮೆರಿಕಕ್ಕಿಲ್ಲ, ರಷ್ಯಾಕ್ಕಿಲ್ಲ, ಬ್ರಿಟನ್ನಿಗಿಲ್ಲ. ಬಲಾಢ್ಯವಾಗಿ ಮುಂದತ್ತಿರುವಂತಹ ಚೀನಾವನ್ನು ಎದುರಿಸುವ ಶಕ್ತಿ ಈ ಜಗತ್ತಿನಲ್ಲಿ ಯಾರಿಗಾದರೂ ಇದ್ರೆ ಅದು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ಮಾತ್ರ ಅಂತೇಳಿ. ಭಾರತ ಬದಲಾಯಿತು, ಭಾರತ ಆರ್ಥಿಕವಾಗಿ ಬದಲಾಯಿತು, ಸಾಮಾಜಿಕವಾಗಿ ಬದಲಾಯಿತು, ಶೈಕ್ಷಣಿಕವಾಗಿ ಬದಲಾದಂಥ ದಿನಗಳ ಮಧ್ಯೆ ನಾವಿಂದು ಕಳೀತಾ ಇರುವ ಸಂದರ್ಭದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕಾದ್ರೆ ಇಡೀ ಕರ್ನಾಟಕದ ಇಪ್ಪತ್ತೆಂಟು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳು ಗೆಲ್ಲಬೇಕಾದಂಥ ಅವಶ್ಯಕತೆಗಳಿದೆ. ಮೊನ್ನೆ ಸಿದ್ದರಾಮಯ್ಯನವರು ಸದನದಲ್ಲಿ ಒಂದು ಮಾತು ಹೇಳಿದರು. ಸಿದ್ದರಾಮಯ್ಯನವರು ಏನು ಹೇಳಿದ್ರು ಅಂದ್ರೆ, ನೋಡೋ ಶ್ರೀನಿವಾಸ ಪೂಜಾರಿ, ಇಪ್ಪತ್ತು ಗೆಲ್ತೇವೆ ನಾವು, ನಿಮ್ಮಾಗ ನಾವು ಇಪ್ಪತ್ತೆಂಟು ಗೆಲ್ತೇವೆ ಅಂತ ಹೇಳಲಿಲ್ಲ ಅಂತ ಹೇಳಿದ್ರು. ನಾನು ಹೇಳಿದೆ, ನೀವು ಇಪ್ಪತ್ತು ಹೇಗೆ ಗೆಲ್ತೀರಿ, ನೀನು ಹೆಂಗೆ ಗೆಲ್ತೀ ಅಂತ ಕೇಳಿದೆ. ನಾನು ಹೇಳಿದೆ, ನಾವು ಕಳೆದ ಸರ್ತಿ ಇಪ್ಪತ್ತೈದು ಗೆದ್ದಿದ್ದೇವೆ. ಎಷ್ಟು? ಇಪ್ಪತ್ತೈದು ಗೆದ್ದಿದ್ದೇವೆ. ಪ್ರಜ್ವಲ್ ರೇವಣ್ಣ ಯಾರು? ಜೆ ಡಿ ಎಸ್ ನಮ್ಮ ಹೊಂದಾಣಿಕೆ. ಎಷ್ಟಾಯಿತು? ಇಪ್ಪತ್ತಾರು ಆಯ್ತು. ಮಂಡ್ಯದಲ್ಲಿ ಸುಮಲತಾ ಯಾರು? ನಮ್ಮ ಬೆಂಬಲದಿಂದ ಗೆದ್ದಿದ್ದು. ಎಷ್ಟಾಯ್ತು? ಇಪ್ಪತ್ತೇಳಾಯ್ತು. ಒಂದು ಮಾತ್ರ ಬಾಕಿ ಉಳಿದದ್ದು ನಾವು. ಇಪ್ಪತ್ತೇಳು ಗೆದ್ದವರು ಇನ್ನು ಒಂದು ಗೆಲ್ತೇವೆ, ಇಪ್ಪತ್ತೆಂಟು ಗೆಲ್ತೇವೆ ಅಂದ್ರೆ ತಪ್ಪ? ನೀವು ಒಂದು ಗೆದ್ದವರು ಇಪ್ಪತ್ತೆಂಟು ಗೆಲ್ತೇವೆ ಅಂತ ಹೇಗೆ ಹೇಳ್ತೀರಿ? ನೀವು ಒಂದು ಗೆದ್ದಿದ್ದು, ಒಂದೇ ಗೆದ್ದಿದ್ದು, ನೀವು ಒಂದು ಗೆದ್ದದ್ದು ಬಹಳ ಕಷ್ಟದಲ್ಲಿ ಗೆದ್ದಿದ್ದು ನೀವು. ನೀವು ಒಂದು ಗೆದ್ದವರು ಇಪ್ಪತ್ತೆಂಟು ಗೆಲ್ತೇವೆ ಅಂತೀರಿ, ನಾವು ಇಪ್ಪತ್ತೇಳು ಗೆದ್ದವರು ಇಪ್ಪತ್ತೆಂಟು ಗೆಲ್ತೇವೆ ಅಂದ್ರೆ ಏನು ತಪ್ಪು ಅಂತ ನಾನು ಕೇಳಿದ್ದೆ. ಹೀಗೆ ಇವತ್ತಿನ ರಾಜಕಾರಣದ ವ್ಯವಸ್ಥೆಗಳನ್ನು ಗಮನಿಸಿದರೆ ಪ್ರತಿ ಹಳ್ಳಿಯಲ್ಲೂ ಕೂಡ ಜನಸಾಮಾನ್ಯರು ಎದ್ದು ಅಂತ ಹೇಳ್ತಾರೆ, ಈ ಬಾರಿ ನರೇಂದ್ರ ಮೋದಿ ಅವರಿಗೆ ಮತ ಅನ್ನುವಂಥ ಭಾವನೆಗಳಿದೆ. ಮಧ್ಯದಲ್ಲಿ ಕಾಂಗ್ರೆಸ್ ಇವತ್ತು ಬಹಳ ತಂತ್ರ ಮಾಡ್ತಾ ಇದೆ. ನೀವು ಗಮನಿಸಬೇಕು, ನಮ್ಮೆಲ್ಲ ಕಾರ್ಯಕರ್ತರು. ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ ಮನೆ ಮನೆಗೆ ಹೋಗಿ, ನೀವೆಲ್ಲಿ ಆದರೂ ಬಿಜೆಪಿಗೆ ಓಟ್ ಹಾಕಿದ್ರೆ, ಬಿಜೆಪಿ ಗೆದ್ರೆ ನಿಮ್ಗೆ ಗ್ಯಾರಂಟಿ ವಾಪಸ್ ಹೋಗುತ್ತೆ ಅಂತ. ನಿಮ್ಗೆ ಗ್ಯಾರಂಟಿ ವಾಪಸ್ ಹೋಗುತ್ತೆ ಅಂತೇಳಿ. ಆದರೆ ನಿನ್ನೆ ಸಿಕ್ಕಿಲ್ಲ ಒಬ್ಬಳು ಮಹಿಳೆ, ಅಮ್ಮ ಏನು ಹೇಳಿದೆ ಅಂತ ಕೇಳಿದೆ ನಾನು. ನನ್ನ ಮನೆಗೆ ಬಂದು ಕಾಂಗ್ರೆಸ್ ಅವ್ರು ಹೇಳಿದರು ಬಿ ಜೆ ಪಿಗೆ ಓಟ್ ಹಾಕಿದ್ರೆ ಗ್ಯಾರಂಟಿ ಹೋಗುತ್ತೆ ಅಂತ ಹೇಳಿದರು. ನಾನು ಹೇಳಿದೆ ಹಾಗಾಗೋದಿಲ್ಲ, ನೀವು ಕಳೆದ ಸರ್ತಿ ಗ್ಯಾರಂಟಿ ಕೊಡ್ತೇವೆ ಅಂತ ಹೇಳಿ ನಾನು ಓಟ್ ಹಾಕಿದ್ದೆ ನಿಮಗೆ. ನಿಮ್ಮ ಗ್ಯಾರಂಟಿಗೂ ನನ್ನ ಓಟಕ್ಕೂ ಚಿಕ್ತಾ ಇತ್ತು, ನಿಮ್ಮ ಗ್ಯಾರಂಟಿಗೂ ನಾನು ಹಾಕಿದ ಓಟಿಗೂ ಚುಕ್ತಾ ಇತ್ತು, ಇನ್ನು ಪುನಃ ಅದ್ರ ಬಗ್ಗೆ ಕೇಳಬೇಡಿ ನೀವು, ಈ ಸಾರಿ ದೇಶಕ್ಕೋಸ್ಕರ ನಾನು ನರೇಂದ್ರ ಮೋದಿಗೆ ಓಟ್ ಹಾಕ್ತೆ ಅಂತ ಹೇಳಿದ್ದೆ ಅಂತ ಹೇಳ್ತಾರೆ. ಅಂದರೆ ಸಾಮಾನ್ಯ ಜನರ ಭಾವನೆಗಳಲ್ಲಿ ಇವತ್ತು ನರೇಂದ್ರ ಮೋದಿ ಪ್ರಧಾನಿ ಆಗಬೇಕು ಅನ್ನುವಂಥ ಆಶೆಗಳಿರುವಂಥ ವಾತಾವರಣಗಳಿದೆ. ಆ ಹಿನ್ನೆಲೆಯಲ್ಲಿ ಭಯೋತ್ಪಾದನೆಯನ್ನು ಸಂಪೂರ್ಣ ನಿಗ್ರಹ ಮಾಡೋದಕ್ಕೋಸ್ಕರ, ರಾಷ್ಟ್ರದ ಶಕ್ತಿಯನ್ನು ಹೆಚ್ಚು ಮಾಡೋದಕ್ಕೋಸ್ಕರ, ಆರ್ಥಿಕ ಶಕ್ತಿಯನ್ನು ಹೆಚ್ಚು ಮಾಡೋದಕ್ಕೋಸ್ಕರ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗಬೇಕೆನ್ನುವಂಥ ಹಂಬಲಗಳು ಇಡೀ ದೇಶದಲ್ಲಿ ಇರುವುದರಿಂದ ಉಳಿದಿರುವಂಥ ಇಪ್ಪತ್ತು ದಿವಸಗಳಲ್ಲಿ ಎಲ್ಲರೂ ಒಟ್ಟಾಗಿ ಒಂದಾಗಿ ದುಡಿಬೇಕಾದಂಥ ಅವಶ್ಯಕತೆಗಳಿದೆ ಅನ್ನೋದನ್ನು ನೆನಪು ಮಾಡಲಿಕ್ಕೆ ಬಂದೆ. ಭಾರತೀಯ ಜನತಾ ಪಕ್ಷದಲ್ಲಿ ಸಾಮಾನ್ಯ ಗ್ರಾಮ ಮೂವತ್ತೆರಡು ವರ್ಷದ ಹಿಂದೆ ಗ್ರಾಮ ಪಂಚಾಯತ್ ಸದಸ್ಯ ಆಗಿದ್ದೆ ನಾನು. ಮೂವತ್ತೆರಡು ವರ್ಷದ ಹಿಂದೆ ಗ್ರಾಮ ಪಂಚಾಯತ್ ಸದಸ್ಯ ಆಗಿದ್ದೆ. ಯಡಿಯೂರಪ್ಪನವರವರ ಸಚಿವ ಸಂಪುಟದಲ್ಲಿ ನನ್ನನ್ನು ಮಂತ್ರಿಯಾಗಿ ಮಾಡಿದರು. ನನಗೆ ಹಿಂದುಳಿದ ವರ್ಗದ ಖಾತೆ ಕೊಟ್ಟರು, ಧಾರ್ಮಿಕ ದತ್ತಿ ಖಾತೆ ಕೊಟ್ಟರು. ಆ ಧಾರ್ಮಿಕ ದತ್ತಿ ಖಾತೆ ಬಗ್ಗೆ ತುಂಬ ಜನರಿಗೆ ನಿರ್ಲಕ್ಷ್ಯ ಇತ್ತು. ಆದರೆ ಅವರ ಜೊತೆಯಲ್ಲಿ ಮಂತ್ರಿಯಾಗಿ ನಾನು ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಈ ಬಡವರ ದೇವಸ್ಥಾನಗಳಿಗೆ, ನಿಮ್ಮೂರಲ್ಲಿರುವಂಥ ಕಲ್ಕುಡ, ಪಂಜುರ್ಲಿ, ನಾಗಮ್ಮ, ನಾಗ ನಾಗರಕಟ್ಟೆ ಅಂತೇವಲ್ಲ ನಾವು, ನಾಗರಕಟ್ಟೆ ಸಹಿತ ಎಲ್ಲ ದೇವಸ್ಥಾನಗಳಿಗೆ ಹಣ ಬಿಡುಗಡೆ ಮಾಡುವಂಥ ಶಕ್ತಿಯನ್ನು ಶಕ್ತಿಯನ್ನು ಪಡೆದುಕೊಂಡೆ. ಧಾರ್ಮಿಕ ದತ್ತಿ ಇಲಾಖೆಯ ಮೂಲಕ ಬಡ ಹೆಣ್ಣು ಮಕ್ಕಳಿಗೆ ಅವಳಿಗೆ ಮಾಂಗಲ್ಯ ಕೊಟ್ಟು, ಅವಳ ಖರ್ಚು ಕೊಟ್ಟು, ಎಲ್ಲ ಖರ್ಚುಗಳನ್ನು ದೇವಸ್ಥಾನ ಹಾಕಿ ಸಪ್ತಪದಿ ಅನ್ನುವಂಥ ಬಡವರ ಹೆಣ್ಮಕ್ಕಳಿಗೆ ಮದುವೆ ಮಾಡುವಂಥ ಕಾರ್ಯಯೋಜನೆಯನ್ನು ಮಾಡಿಬಿಟ್ಟೆ. ಪರಿಣಾಮವಾಗಿ ಬಡವರು ದೇವಸ್ಥಾನಕ್ಕೆ ಬಂದು ಮದುವೆ ಆಗುವಂಥ ಒಂದು ಅವಕಾಶಗಳು ಲಭ್ಯ ಆಯಿತು. ಆ ಎಲ್ಲ ಹಿನ್ನೆಲೆಯಲ್ಲಿ ನಾನು ವಿನಂತಿ ಮಾಡ್ತೇನೆ, ನನ್ನನ್ನು ಮತ್ತು ಬ್ರಿಜೇಶ್ ಚೌಟ್ರನ್ನ ಇಬ್ಬರನ್ನೂ ಕೂಡ ಒಟ್ಟಾಗಿ ನಮ್ಮ ರಾಘವೇಂದ್ರನನ್ನ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬೈಂದೂರು ಬರುತ್ತೆ, ಶಿವಮೊಗ್ಗ ಕ್ಷೇತ್ರಕ್ಕೆ ಬೈಂದೂರಿನಲ್ಲಿ ರಾಘವೇಂದ್ರ ಅನ್ನುವಂಥ ಎಂ ಪಿ ಮಾಡಿದ ಅಭಿವೃದ್ಧಿ ಕಾರ್ಯಕ್ರಮ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಅಲ್ಲ, ಭಾರತ ದೇಶದಲ್ಲೇ ಒಂದು ದಾಖಲೆ ಅನ್ನುವುದನ್ನು ಯಾರೂ ಮರಿಬಾರದು, ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಶಿವಮೊಗ್ಗದ ರಾಘವೇಂದ್ರ, ಉಡುಪಿ ಚಿಕ್ಕಮಗಳೂರಿನ KOTA SRINIVAS POOJARY ಮತ್ತು ಮಂಗಳೂರಿನ ಚೌಟ ಬ್ರಿಜೇಶ್ ಚೌಟ, ಈ ಮೂರೂ ಜನರನ್ನ ಆಯ್ಕೆ ಮಾಡುವುದರ ಮೂಲಕ ಭಾರತೀಯ ಜನತಾ ಪಕ್ಷಕ್ಕೆ ಶಕ್ತಿ ಕೊಡಬೇಕು ಅಂತ ವಿನಂತಿ ಮಾಡ್ತೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.